ಹಾಯ್ ಫ್ರೆಂಡ್ಸ್ ಸಮಬತ್ತನಾ ಬರ್ತಾನ ನೀರಿತ್ ಗಂಟೆ ಒಂದು ನೀರಿತ್ತು ಮಾರೆ ನೀರಿತ್ತು ಕಲ್ಲು ಎಂತ ಇರುತ್ತೆ ಕಣ್ಣ ಮೇಲೆ ನಿಂತ್ಕೋ ಕಲ್ಲು ಇಲ್ಲ ಮಾರೆ ಎಂತ ಇಲ್ಲ ಎಂತ ಮಾರ ಅದ್ರ ಮೇಲೆ ನಿಂತ್ಕೋ ಹಾ ಸಮ ಬರ್ತಾ ಸಮ ಹಾಯ್ ಫ್ರೆಂಡ್ಸ್ ಇಲ್ಲಿ ನಮ್ಮ ಊರಲ್ಲಿ ಫುಲ್ ನೆರ ಬಂದಿದೆ ಪೈ ಹಾಕಿದ್ದ ಬೆಳಿ ಪೂರ ಬಳಕೋಯ್ತು ಸರ್ವ ಲಾಸ್ ಆಯ್ ಹೋಯ್ ಫ್ರೆಂಡ್ಸ್ ನೀವು ಲೈಕ್ ಕೊಡಿ ಫ್ರೆಂಡ್ಸ್ ಫ್ರೆಂಡ್ಸ್ ಅಪ್ಪೇ ಬಂದು ಹೊಲ ಹತ್ತಿದೆ ಈಗ ಹೇಳ್ತಾನೆ ಇಲ್ಲ ಅಂತ ಕಡೆ ಹೆಸರು ಹಿಡಿತಾ

ಕೊರಳಿ ನಾಡ್ದ ನಿಮ್ಗೆ ಗೊತ್ತಿತ್ತಲ್ಲ ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆ ಇದೇ ಆಗಸ್ಟ್ ನಾಲ್ಕನೇ ತಾರೀಕು ಅತಾಡಿ ಅಮಾಸೆ ದಿವಸ ಆ ದಿವಸ ಎರ್ತಾಡಿಂಗೆ ಅಂದ್ರೆ ನಮ್ಮ ಪಿಕ್ಚರ್ ಆಕ್ಟರ್ ಸುನಿಲ್ ಇರ್ಲಿಯಾ ಅವರಿದ್ದ ಮನಿಯಂಗೆ ನಾವು ಕುಂದಾಪುರ ಕನ್ನಡ ದಿನಾಚರಣೆಗೆ ಹೋರಿಗೆ ಎರ್ಥ ಕೊಡೋದ್ರ ಮೂಲಕ ಚಾಲನೆ ಮಾಡೋದಂತ ಚಾಲನೆ ಮಾಡುದು ನಮ್ಮ ಕಂಬಳದ ಯಜಮಾರ್ ಯಾರು ರಾಜ್ಯ ಪ್ರಶಸ್ತಿ ಪುರಸ್ಕೃತ ನಮ್ಮ ಬಾರ್ಕೂರು ಶಾಂತರಾಮ್ ಶೆಟ್ಟರಕ್ಕೆ ಚಾಲನೆ ಕೊಡು ಎರ್ಥ ಕೊಡೋಕೆ ಎಲ್ಲ ಸಾಮಾನು ತಂದಿತ್ತು ಒಂದು ಹೊರಳಿ ಹಾಕಿದಿತ್ತು ಬೇಸಿ ಗುದ್ದಿ ಕೊಡು ಅಂತ ಕಂಡು ಇವನ್ ಕೈ ಕೊಡು ಹೊರಳಿ ತಕ ಬಾ ಅಂದ್ರೆ ಇಲ್ಲಿ ಗೆಡ್ಡೆ ಹಾಕಂಡೆ ಇವ ರೀಲ್ಸ್ ಅಪ್ಪ ಅಪ್ಪ ಹಾ ಗಂಟೆ ಶುರುwat ಎಲ್ಲ ಒತ್ತಾತ್ರ ಬರ್ಕ ಅಲ್ಲ ಅಕಾ ಅಡಿ ಲಡಿ ಬನಿ ಅಲ್ಲ ಎಲ್ಲರನ್ನು ಗರ್ಕ ಬನಿ ಇವನ ಇವನ ಅಡಿ ಲಾಗ ಬಂಡಿನ ಬಿಡಿ ಮಂಡೆ ಬಿಡ ಅಂದ್ರೆ ಈ ಹೊರಳಿ ಇಲ್ಲಿ ತಪ್ಪದ ಮಾರ ನಮ್ಮನಗಿತ್ತಾ ನಾ ಕೊಡ್ತನಾ ಕಡಿ ಕೊಡಿ ಅಲ್ಲಲ್ಲ ನೀ ಕೊಟ್ಟು ಅಡ್ಡಿಲ್ಲ